ಸೋಹಂ ಮತ್ತು ಕೋಹಂ. ಸಕಲ ಯೋಗಿಗಳು ತಿಳಿದ ಮಂತ್ರ ಸೋಹಂ. ಅದು ನಾನು, ನಾನೇ, ನಾನು ಮಾತ್ರ. ಕ್ರಿಸ್ತನೆಂದ, ನಾನು ಯಾರಾಗಿದ್ದೇನೆಯೋ ಅವನೇ ಆಗಿದ್ದೇನೆ. ನಾನು ಏನಾಗಲು ಬಯಸುತ್ತೇನೆಯೋ ಅದೇ ಆಗುತ್ತೇನೆ. ನಾನು ಏನಾಗಿದ್ದೇನೆಯೋ ಅದೇ ಆಗಿದ್ದೇನೆ. ನಾನು ಏನಾಗುವೆನೋ ಅದೇ ಆಗಿರುತ್ತೇನೆ. ನಾನು ಏನನ್ನು ಸೃಷ್ಟಿಸುತ್ತೇನೆಯೋ ಅದನ್ನೇ ಸೃಷ್ಟಿಸುತ್ತೇನೆ. ನಾನು ಇದ್ದೇನೆ. ಕೃಷ್ಣನೆಂದ, ಕೋಹಂ, ನಾನು ಯಾರು? ನಾನು ಯಾರೆಂದು ತಿಳಿದಿದ್ದಿ? ಎಲ್ಲ ಯಜ್ಞ ಮತ್ತು ತಪಸ್ಸುಗಳ ಕಟ್ಟಕಡೆಯ ಭೋಕ್ತೃ ನಾನೇ. ಎಲ್ಲ ಲೋಕಗಳ ಮತ್ತು ದೇವತೆಗಳ ಪರಮ ಪ್ರಭು ನಾನೇ. ಎಲ್ಲ ಜೀವಿಗಳ ಉಪಕಾರಿಯೂ ಹಿತೈಷಿಯೂ ನಾನೇ. ನನ್ನಲ್ಲಿ ಮನಸ್ಸಿಟ್ಟವನು ಅತ್ಯುನ್ನತ ಪರಿಪೂರ್ಣತೆಯನ್ನು ಕಾಣುತ್ತಾನೆ. ಅರ್ಜುನನಿಗೆ ಮಾತ್ರವಲ್ಲ, ಕರ್ಣನಿಗೂ ಕಾಣಿಸಿದೆ ನಿನ್ನ ವಿಶ್ವ ನನ್ನ ವಿಶ್ವರೂಪ ದರ್ಶನ. ನಾನೇ ಹಾಡಿದೆ ವಂಜಗನ್ ಕಣ್ಣನಡ ಮನ್ನಿತ್ತು ಅರುಳ್ವಾಯಡ. ಪ್ರವಾದಿಯಂದ, ಅಲ್ಲಾಹು ಎಲ್ಲವನ್ನೂ ಬಲ್ಲವನು, ಯುಕ್ತಿವಂತನು, ವಿಶ್ವಾಸಿಗಳ ಹೃದಯಕ್ಕೆ ಪ್ರಶಾಂತತೆಯನ್ನು ತರುವವನು. ಆಕಾಶ ಮತ್ತು ಭೂಮಿಯ ಎಲ್ಲ ಶಕ್ತಿಗಳು ಅವನಿಗೆ ಮಾತ್ರ ಸೇರಿವೆ. ಅವನು ತಾನಿಚ್ಛಿಸಿದಂತೆ ಕ್ಷಮಿಸುತ್ತಾನೆ ಅಥವಾ ಶಿಕ್ಷಿಸುತ್ತಾನೆ. ಆದರೆ ಅವನು ಸರ್ವ ಕ್ಷಮಾಶೀಲನೂ ಕರುಣಾಮಯಿಯೂ ಆಗಿದ್ದಾನೆ. ನಾನದಲ್ಲ, ಅದಲ್ಲ, ಅದಲ್ಲ ಎಂದು ಯಾರು ಎಂದು ಯಾರೆಂದರೂ ನಿಮಗೆ ಗೊತ್ತು. ಬುದ್ಧಿ, ಅಹಂಕಾರ, ಚಿತ್ತ, ಪಂಚೇಂದ್ರಿಯ, ಭೂಮಿ, ಆಕಾಶ, ಅಗ್ನಿ, ವಾಯು, ಪ್ರಾಣ, ಉಸಿರು, ಪಂಚಕೋಶ, ಕೈಕಾಲು, ಬಾಯಿ, ರೂಪ, ರಾಗದ್ವೇಷ, ಮೋಹ, ಪುರುಷಾರ್ಥ, ಪುಣ್ಯ, ಪಾಪ, ಸುಖ, ದುಃಖ, ಕೊನೆಗೆ ಹುಟ್ಟು ಸಾವುಗಳು ಅಲ್ಲ, ಬಂದಿಯಲ್ಲ, ಮುಕ್ತನೂ ಅಲ್ಲ. ನಾನು ನಿರ್ಗುಣ, ನಿರಾಕಾರಿ, ಸರ್ವಾಂತರ್ಯಾಮಿ. ಹಾಗಾದರೆ ನಾನು ಯಾರು, ಏನು, ಹೇಗೆ, ನಾನು ಯಾವುದು, ಯಾವುದಲ್ಲ? ಈ ನಟರಾಜ್ ಬೂದಾಳ್ ಹೇಳಿದರು, ನಾನು ಕಾವ್ಯ ಕಾರಣದಲ್ಲಿ ಗಂಭೀರ ತತ್ವ ಸಂಘರ್ಷದಲ್ಲಿ ಬಳಲಿರುವೆನಂತೆ. ನನ್ನ ಅನುಭವ ಸಾಕ್ಷಿಯೇ ಕೊನೆ. ತತ್ವ ಪ್ರಸ್ಥಾನಗಳ ತರ್ಕಗಳು ನನ್ನ ಪ್ರತ್ಯಕ್ಷ ಪ್ರಮಾಣಕ್ಕೆ ಸಮನಲ್ಲ ಎಂದು ಹಠವಂತೆ ನನಗೆ. ನಾನಂದೆ ಯಾತನೆಯಲ್ಲಿ, ಅಯ್ಯ ಹಾಗಲ್ಲ, ನಾನಲ್ಲ, ನಾನಿಲ್ಲ, ನಾನಾಗಿಲ್ಲ, ಎಲ್ಲ ಬಲ್ಲವಳಲ್ಲ, ವಿಶ್ವರೂಪಿಯಲ್ಲ, ಶಕ್ ಯುಕ್ತಿವಂತಳಲ್ಲ, ಕ್ಷಮೆಯಲ್ಲ, ಧಾರಿಣಿಯಲ್ಲ, ನಿರ್ಗುಣಿ ನಿರಾಕಾರಿಯಲ್ಲ, ಮುಕ್ತಳಂತೂ ಅಲ್ಲವೇ ಅಲ್ಲ. ನನ್ನ ನಿಘಂಟಿನಲ್ಲಿ ಸೋಹಂ ಮತ್ತು ಕೋಹಂಗಳ ವ್ಯಾಖ್ಯಾನ ನಿಟ್ಟುಸಿರುಗಳಲ್ಲಿ, ಸುಡುವ ರಕ್ತದಲ್ಲಿ, ಕರಗದೆ ಕಾಡುವ ಕಾಲನ ಶಪಿಸುವ ಹತಾಶೆಗಳಲ್ಲಿ, ನಾನು ಕೊನೆಯಿರದ ಹಂಬಲದ ಹಾದಿಯಲ್ಲಿ ಜೀವ ತೇಯುತ್ತಿರುವ ಉನ್ಮತ್ತ ಪ್ರಣಯಿನಿ, ಸಾವು ಕೊಂಡೊಯ್ದವನ ಶಾಶ್ವತ ವಿರಹಿಣಿ. ನಮಸ್ಕಾರ.